ಜಿಪುಣಿ ಕಾಗೆಯ ವಾಟರ್ ಬಾಟಲ್ ವ್ಯಾಪಾರ. tuni gubbacci ಬಾಳ್ತಾ ಇದ್ದಿದ್ದು ಒಂದು ಚಿಕ್ಕ ಊರಿನಲ್ಲಿ. ಆ ಊರಿನಲ್ಲಿರುವ ಪಕ್ಷಿಗಳು ಎಲ್ಲರೂ ಕಷ್ಟಪಟ್ಟು ದುಡಿದು ಬಾಳ್ತಾ ಇದ್ರು. ಆ ಊರಿನಲ್ಲಿ ಒಂದು ಕೆರೆ ಇತ್ತು. ಆ ಊರಿನವರು ಎಲ್ಲರೂ ಆ ಕೆರೆ ನೀರನ್ನ ಉಪಯೋಗ ಮಾಡ್ಕೊಳ್ತಿದ್ರು. ಹೀಗೆ ದಿನಗಳು ಹೋಗ್ತಾ ಇತ್ತು. ಅಷ್ಟರಲ್ಲಿ ಬೇಸಿಗೆ ಕಾಲನೂ ಶುರುವಾಯಿತು. ಆದ್ರಿಂದ ಆ ಕೆರೆ ನೀರು ಎಲ್ಲಾನು ಬತ್ತಿ ಹೋಗ್ತಾ ಇತ್ತು. ಅದ್ರ ನೋಡಿ ಪಕ್ಷಿಗಳು ಎಲ್ಲರೂ ತುಂಬಾನೇ ಹೆದರ್ತಾ ಇದ್ರು. ಅದೇ ಊರಲ್ಲಿ ವಾಸ ಮಾಡ್ತಾ ಇದ್ದ ಚಿಚುಕಾಗೆಯ ಮನೆಯಲ್ಲಿ ಮಾತ್ರ ಒಂದು ಬೋರ್ವೆಲ್ ಇತ್ತು. ಪಕ್ಷಿಗಳು ಎಲ್ರೂ ಕೆರೆಯಿಂದ ಮನೆಗೆ ನೀರ್ ತಗೊಂಡು ಹೋಗ್ತಾ ಇದ್ರೆ ಚಿಚುಕಾಗೆ ಮಾತ್ರ ಅವಳ ಮನೇಲಿರುವ ಬೋರ್ವೆಲಿಂದ ಅವಳಿಗೆ ನೀರು ತಗೊಳ್ತಾ ಇದ್ಲು. ಅರೇ ಮಹಿ, ನೋಡು, ನೀರು ಕಡಿಮೆ ಆಗ್ತಾ ಬರ್ತಾ ಇದೆ ಅಲ್ವಾ? ಹೌದೌದು, ಇವತ್ತು ನಾಳೆನೋ ಖಂಡಿತ ಈ ನೀರೆಲ್ಲಾನು ಬತ್ತಿ ಹೋಗುತ್ತೆ. ಅಯ್ಯೋ, ಬಿಸಿಲು ಬೇರೆ ಜಾಸ್ತಿ ಇದೆ, ಏನ್ ಮಾಡೋದು? ಏನೋ ಆ ಚಿಚು ತುಂಬಾನೇ ಅದೃಷ್ಟ ಮಾಡಿದಾಳೆ, ಅವಳಿಗೆ ಕಷ್ಟ ಇಲ್ಲ, ಅವಳ ಮನೆಯಲ್ಲಿ ಬೋರ್ವೆಲ್ ಇಟ್ಕೊಂಡಿದ್ದಾಳೆ ನೋಡು. ಹಾ, ಆದ್ರೆ ಅವಳೊಬ್ಳು ದೊಡ್ಡ ಜಿಪುಣಿ, ಸ್ವಲ್ಪ ನೀರ್ ಕೇಳಿದ್ರು ಏನಾದ್ರೂ ಖಾತೆ ಹೇಳ್ತಾ ಇರ್ತಾಳೆ. ಹ್ಮ್ ಸರಿ, ಇವಾಗ ನೀರಿದೆ, ಏನೋ ತೊಂದರೆ ಇಲ್ಲ. ಆದ್ರೆ ನೀರ್ ಖಾಲಿ ಆದ್ರೆ ಏನ್ ಮಾಡೋದಂತ ಅರ್ಥ ಆಗ್ತಾ ಇಲ್ಲ. ಹಾಗಂತ ಅನ್ಕೊಂಡು ಪಕ್ಷಿಗಳು ಎಲ್ರೂ ತುಂಬಾನೇ ಹೆದರ್ತಾ ಇದ್ರು. ಊರಲ್ಲಿದ್ದ ಎಲ್ಲ ಪಕ್ಷಿಗಳಿಗೂ ಇರೋದು ಆ ಒಂದೇ ಕೆರೆ ಅನ್ನೋದ್ರಿಂದ ಅವ್ರಿಗೆ ತುಂಬಾನೇ ಭಯ ಆಗ್ತಾ ಇತ್ತು. ಹಾಗೆ ಊರಿನವರ ಕಷ್ಟ ಎಲ್ಲಾನು ಚಿಚುಕಾಗಿಗೆ ಗೊತ್ತಿದ್ರು ಕೂಡ ಅವಳ ಹತ್ರ ಮಾತ್ರ ಬೋರ್ವೆಲ್ ಇದೆ ಅನ್ನುವ ಅಹಂಕಾರ ಅವಳಿಗೆ ಇತ್ತು. ಅಮ್ಮಯ್ಯ, ನನ್ ಮನೇಲಿ ಬೋರ್ವೆಲ್ ಇದೆ, ನನಗೆ ನೀರಿಗೆ ಯಾವುದೇ ಕಷ್ಟನೂ ಇಲ್ಲ. ಆದ್ರೆ ಊರಲ್ಲಿರುವ ಕೆರೆಯಲ್ಲಿ ನೀರು ಕಡಿಮೆ ಆಗ್ತಾ ಇದೆ ಅಂತೆ ಎಲ್ರೂ ಮಾತಾಡ್ತಿದ್ರು. ಎಲ್ರೂ ನನ್ನ ಹತ್ರ ನೀರು ಕೇಳಲೇಬಾರ್ದು, ಅದಕ್ಕೆ ಏನಾದ್ರೂ ಒಂದು ನಾನು ಮಾಡ್ಲೇಬೇಕು. ಹಾಗಂತ ಚಿಚುಕಾಗೆ ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದಾಗ ಸ್ವಲ್ಪ ಸಮಯದಲ್ಲಿ ಅವಳಿಗೆ ಒಂದು ಒಳ್ಳೆ ಐಡಿಯಾನೂ ಸಿಕ್ತು. ಹೌದು, ಬೇರೆ ಊರಿಗೆ ಹೋಗುವಾಗ ನಾನು ನೋಡಿದ್ದೀನಿ, ವಾಟರ್ ಬಾಟ್ಲಲ್ಲಿ ನೀರ್ ವ್ಯಾಪಾರ ಮಾಡ್ತಾ ಇದ್ದಾರೆ ಅಲ್ವಾ? ನಾನು ಕೂಡ ನನ್ನ ಹತ್ರ ಇರೋ ನೀರನ್ನ ವಾಟರ್ ಬಾಟ್ಲಲ್ಲಿ ತುಂಬಿಸಿ ಇಡ್ತೀನಿ. ಹೇಗೂ ಕೆರೆಯಲ್ಲಿ ನೀರ್ ಖಾಲಿ ಆದ್ರೆ ಎಲ್ರೂ ನನ್ನ ಹತ್ರನೇ ಬರ್ತಾರೆ ಅಲ್ವಾ? ಅವ್ರಿಗೆ ವಾಟರ್ ಬಾಟಲ್ನ ಕೊಟ್ಟು ಅದ್ರ ಮೂಲಕ ಹಣ ಸಂಪಾದನೆ ಮಾಡ್ತೀನಿ, ನನಗೂ ಲಾಭ ಇರುತ್ತೆ. ಹಾಗಂತ ಅಂದ್ಕೊಂಡು ವಾಟರ್ ಬಿಸ್ನೆಸ್ ಮಾಡೋದಕ್ಕೋಸ್ಕರ ಅಂಗಡಿಗೆ ಹೋಗಿ ಅವಳು ವಾಟರ್ ಬಾಟಲ್ ಎಲ್ಲಾನು ತಗೊಂಡ್ ಬಂದ್ಲು. ಆ ಬಾಟಲ್ಗಳನ್ನ ಅವಳು ಮನೆಯಲ್ಲಿ ಇಟ್ಕೊಂಡ್ಲು. ಹೀಗೆ ದಿನಗಳು ಹೋಗ್ತಾ ಇತ್ತು. ಪಕ್ಷಿಗಳು ಎಲ್ರೂ ಹೆದರಿದ ಹಾಗೇನೆ ಆ ಕೆರೆಯಲ್ಲಿದ್ದ ನೀರೆಲ್ಲಾನು ಬತ್ತಿ ಹೋಯ್ತು. ಕುಡಿಯೋಕ್ಕೂ ಕೂಡ ಮನೆಯಲ್ಲಿ ನೀರಿಲ್ಲ ಅನ್ನೋದ್ರಿಂದ ಪಕ್ಷಿಗಳು ಎಲ್ರೂ ತುಂಬಾನೇ ಕಷ್ಟಪಡ್ತಾ ಇದ್ರು. ಅಷ್ಟೇ, ಕತೆ ಮುಗೀತು. ನೀರಿಲ್ಲ, ಇವಾಗ ನೀರಿಗೆ ಏನ್ ಮಾಡೋದು? ಹೌದು, ಅದೇ ನನಗೂ ಕೂಡ ಅರ್ಥ ಆಗ್ತಾ ಇಲ್ಲ. ಅರೆ, ಚೀಚು ಹತ್ರ ಬೋರ್ವೆಲ್ ಇದೆ ತಾನೇ, ಬನ್ನಿ ಅವಳತ್ರ ಹೋಗಿ ನೀರ್ ಕೇಳಿ ತಗೊಳ್ಳೋಣ. ಹ್ಮ್, ಅವಳು ಸಾಧಾರಣ ದಿನದಲ್ಲಿ ನೀರ್ ಕೊಡಲ್ಲ, ಇವಾಗ ಕೊಟ್ಬಿಡ್ತಾಳಾ?
ಆದ್ರೆ ಅವಳಿಗೆ ನಾವು ಎಲ್ಲದಕ್ಕೂ ಸಹಾಯ ಮಾಡ್ತಾ ಇದ್ದೀವಿ ತಾನೇ, ಅದೇ ರೀತಿ ಅವಳು ಸಹಾಯ ಮಾಡ್ತಾಳೆ ಏನೋ ಅಂತ ನೋಡ್ಬೋದು ಅಲ್ವಾ? ಹ್ಮ್ ಹೌದು, ಸರಿ ಬನ್ನಿ ಕೇಳಿ ನೋಡೋಣ. ಹಾಗಂತ ಅಂದ್ಕೊಂಡು ಪಕ್ಷಿಗಳು ಎಲ್ರೂ ಚಿಚುಕಾಗೆಯ ಮನೆಗೆ ಹೋಗಿ ಸಹಾಯ ಕೇಳ್ಬೇಕು ಅಂತ ಅಂದ್ಕೊಂಡ್ರು. ಹಾಗೇನೆ ಚಿಚುಕಾಗೆ ಮನೆಗೇನೂ ಹೋದ್ರು. ಎಲ್ರೂ ಒಟ್ಟಿಗೆ ಬಂದಿರೋದನ್ನ ನೋಡಿ ಚಿಚುಕಾಗೆ ತುಂಬಾನೂ ಆಶ್ಚರ್ಯಪಟ್ಲು. ಏನೋ ಎಲ್ರೂ ಒಟ್ಟಿಗೆ ಬಂದಿದ್ದೀರಾ? ಅಂದ್ರೆ ಚಿಚು, ನಮ್ಮೂರ್ ಕೆರೆಲಿ ನೀರು ಬತ್ತಿ ಹೋಗಿದೆ, ನಿನಗ್ ಗೊತ್ತಾ? ಆ ನನಗ್ ಗೊತ್ತು, ಅದಕ್ಕೇನಂತೆ ಇವಾಗ? ಅದೋ ಚಿಚು, ನಿನ್ನತ್ರ ಬೋರ್ವೆಲ್ ಇದೆ ತಾನೆ, ಅದ್ರಿಂದ ಸ್ವಲ್ಪ ನೀರು ನಮ್ಗೆ ಕೊಡ್ಬೋದಲ್ವಾ? ಯಾಕೆ ಕೊಡ್ಬೇಕೋ, ನನಗ್ ನೀರ್ ಬೇಡ್ವಾ ಏನೋ? ಎಲ್ಲ ನೀರು ನಿನ್ಗೊಬ್ಳಿಗೇನಾ? ಸ್ವಲ್ಪ ಕೊಡು. ಇಲ್ಲ ಇಲ್ಲ, ನಾನು ಬಿಸ್ನೆಸ್ಸು ಶುರು ಮಾಡಿದ್ದೀನಿ, ವಾಟರ್ ಬಾಟಲ್ನ ವ್ಯಾಪಾರ ಮಾಡ್ತಾ ಇದ್ದೀನಿ. ನಿಮ್ ಯಾರಿಗಾದ್ರೂ ನೀರ್ ಬೇಕಂದ್ರೆ ಹಣ ಕೊಟ್ಟು ತಗೊಂಡು ಹೋಗಿ. ಚಿಚುಕಾಗೆ ಹೇಳಿದ ಮಾತನ್ನು ಕೇಳಿ ಪಕ್ಷಿಗಳು ಎಲ್ರೂ ಕೂಡ ತುಂಬಾನೇ ಶಾಕ್ ಆದ್ರು. ಆದ್ರೆ ಚಿಚುಕಾಗೆ ಮಾತ್ರ ಯಾರಿಗೂ ಸುಮ್ನೆ ನೀರ್ ಮಾತ್ರ ಕೊಡ್ಲೇಬಾರ್ದು ಅಂತ ಅಂದ್ಕೊಂಡಿತ್ತು. ಏನ್ ಚಿಚು ಹೀಗೆ ಹೇಳ್ತಾ ಇದೀಯಾ? ನಿನಗೆ ಏನಾದ್ರೂ ಸಹಾಯ ಬೇಕು ಅಂದ್ರೆ ನಾವು ಮಾಡ್ತಾ ಇದೀವಿ ತಾನೆ, ನೀನ್ ಕೂಡ ನಮಗೆ ಸಹಾಯ ಮಾಡ್ಬೇಕಲ್ವಾ? ಆ ಅದಕ್ಕೆ ಅಂತ ಹೇಳ್ಬಿಟ್ಟು ನಾನು ವ್ಯಾಪಾರನ ಹಾಳು ಮಾಡಕ್ಕೆ ಬಂದ್ರೆ ಏನ್ ಮಾಡೋದು? ನಾನು ವ್ಯಾಪಾರ ಶುರು ಮಾಡಿದ್ದೀನಿ, ಇವಾಗ ವ್ಯಾಪಾರ ಮಾಡದೇ ಇದ್ರೆ ನನಗೆ ಲಾಭ ಸಿಗೋದಿಲ್ಲ ಅಲ್ವಾ? ಇವಾಗೇನು ನೀರ್ ಕೊಡಕ್ಕಾಗಲ್ಲ ಅಂತೀಯ ಅಷ್ಟೇ ತಾನೇ? ಆ ಅಂದ್ರೆ ನಿಮ್ಮೆಲ್ರಿಗೂ ಸುಮ್ಮನೆ ನೀರ್ ಕೊಟ್ಬಿಟ್ರೆ ನನಗೆ ನೀರು ಬೇಕಾಗುತ್ತೆ ತಾನೇ? ಸರಿ ಸರಿ, ನೀನ್ ವ್ಯಾಪಾರನೇ ಮಾಡ್ಕೋ, ಯಾರಿಗೂ ನೀರ್ ಕೊಡೋದ್ ಬೇಡ. ಹಾಗಂತ ಹೇಳಿ ಅವರೆಲ್ರೂ ಅಲ್ಲಿಂದ ಹೋದ್ರು. ಚಿಚುಕಾಗೆ ಸ್ವಲ್ಪನೂ ಬೇಜಾರ್ ಮಾಡ್ಕೊಳ್ಳಿಲ್ಲ. ಆದ್ರೆ ಪಕ್ಷಿಗಳೆಲ್ರೂ ತುಂಬಾನೇ ಬೇಜಾರ್ ಮಾಡ್ಕೊಳ್ತಿದ್ರು. ನೋಡಿದ್ರಾ ನಮ್ ಕಷ್ಟನ ಅವಳು ವ್ಯಾಪಾರ ಮಾಡ್ಕೊಳ್ತಾ ಇದ್ದಾಳೆ. ಹೌದೌದು, ಎಲ್ರೂ ಒಂದೇ ತರ ಇರೋದಿಲ್ಲ ಅಲ್ವಾ? ಈ ಬೇಸಿಗೆ ಕಾಲ ಮುಗೀಲಿ, ಆಮೇಲೆ ಅವಳಿಗೆ ಯಾರೂ ಸಹಾಯ ಮಾಡೋದ್ ಬೇಡ. ಆದ್ರೆ ಈ ಬೇಸಿಗೆ ಕಾಲದಲ್ಲಿ ನೀರಿಗೆ ಅವಳ ಹತ್ರ ನಾವೆಲ್ರೂ ಹೋಗ್ಲೇಬೇಕು, ಬೇರೆ ದಾರಿ ಅವಳ ಹತ್ರನೇ ಹಣ ಕೊಟ್ಟು ತಗೊಳ್ಬೇಕು. ಹಾಗಂತ ಅಂದ್ಕೊಂಡು ಪಕ್ಷಿಗಳೆಲ್ರೂ ಅವ್ರವ್ರ ಮನೆಗೆ ಹೋದ್ರು. ಚಿಚುಕಾಗೆ ನೀರ್ ಕೇಳ್ಕೊಂಡು ಯಾರಾದ್ರೂ ಬರ್ತಾರಾ ಅಂತ ಕಾಯ್ತಾ ಇತ್ತು. ಆವಾಗ್ಲೇ ಸ್ವಲ್ಪ ಸಮಯದಲ್ಲಿ ಕುಹುಬಾತು ಅಲ್ಲಿಗೆ ಬಂದು ಚಿಚು ಹತ್ರ ಈ ರೀತಿ ಕೇಳಿತು. ಏನ್ ಚಿಚು, ನೀರ್ ವ್ಯಾಪಾರ ಮಾಡ್ತಾ ಇದೀಯಾ ಅಂತೆ, ಒಂದ್ ಬಾಟಲ್ ನೀರ್ ಕೊಡ್ತೀಯಾ? ಹಾ ತಗೋ ಕುಹು, ಒಂದ್ ಬಾಟಲ್ ನೀರ್ಗೆ ಮೂವತ್ತು ರೂಪಾಯಿ. ಅರೇ ಅಷ್ಟ್ ರೇಟಾ? ಊರಿನವ್ರು ತಾನೇ, ನಮಗೋಸ್ಕರ ಸ್ವಲ್ಪ ಕಡಿಮೆ ಮಾಡಿ ಮಾರಬಾರ್ದಾ? ಹಾಗೆ ಮಾಡಿದ್ರೆ ವ್ಯಾಪಾರ ನಡೆಯೋದಿಲ್ಲ. ಸರಿ ಸರಿ, ಸ್ವಲ್ಪ ಬೇಗ ಕೊಡು. ಚಿಚುಕಾಗಿ ಬೋರ್ವೆಲ್ ನೀರನ್ನ ಆ ಬಾಟಲಲ್ಲಿ ಹಿಡಿತಾ ಇದ್ಲು. ಆದ್ರೆ ಅದರಲ್ಲಿ ಅರ್ಧ ಬಾಟಲ್ ನೀರ್ ಮಾತ್ರ ಇತ್ತು. ಅದನ್ನ ನೋಡಿ ಕುಹುಬಾತು ತುಂಬಾನೇ ಆಶ್ಚರ್ಯಪಟ್ಲು. ಅರೇ ಏನ್ ಚಿಚು ಇದು, ಅರ್ಧ ಬಾಟಲ್ ನೀರ್ ಕೊಡ್ತಾ ಇದೀಯಾ, ಇನ್ನೂ ಅರ್ಧ ಯಾವಾಗ ಕೊಡ್ತೀಯಾ? ಇಲ್ಲ ಇಲ್ಲ, ಇಷ್ಟೇ ಕೊಡಕ್ಕಾಗೋದು. ಫುಲ್ ಬಾಟ್ಲ್ ನೀರ್ ಕೊಟ್ರೆ ನೀರ್ ಬೇಗ ಖಾಲಿ ಆಗಲ್ವಾ? ಅರೇ ಇದೇನಿದು ಅನ್ಯಾಯ, ಈ ರೀತಿ ಮಾಡೋದು ತಪ್ಪು ಅಂತ ಅನ್ಸಲ್ವಾ ನಿನಗೆ? ಹಾಗಾದ್ರೆ ತಗೋ ನಿನ್ ಹಣ, ನಾನು ನೀರ್ ನಾನು ತಗೊಳ್ತೀನಿ. ಇಲ್ಲ ಇಲ್ಲ ಬೇಡ, ದಾಹ ಆಗ್ತಿದೆ, ನೀರ್ ಕೊಡು.
ಹಾಗೆ ಕುಹುಬಾತು ಏನು ಹೇಳಕ್ಕಾಗದೆ ಆ ಅರ್ಧ ಬಾಟಲ್ ನೀರನ್ನ ತಗೊಂಡು ಹೋದ್ಲು. ಪಕ್ಷಿಗಳು ಎಲ್ರೂ ಕೂಡ ನೀರಿಲ್ದೆ ತುಂಬಾನೇ ಕಷ್ಟಪಡ್ತಾ ಇದ್ರು. ಆವಾಗ್ಲೇ ಚೋಟು ಮನೇಲಿದ್ದ ನೀರು ಕೂಡ ಖಾಲಿಯಾಗಿರೋದ್ರಿಂದ, ಮನೆಯಲ್ಲಿ ನೀರಿಲ್ಲ, ಹೋಗಿ ಹಣ ಕೊಟ್ಟು ತಗೊಳ್ಳೇಬೇಕು. ಆದ್ರೆ ಒಂದ್ ಬಾಟಲ್ ನೀರು ಎಷ್ಟ್ ದಿನಕ್ಕೆ ಬರುತ್ತೆ, ಜೋಪಾನವಾಗಿ ಉಪಯೋಗ ಮಾಡ್ಕೊಳ್ಬೇಕು ಹಾಗಂತ ಅಂದ್ಕೊಂಡು ಬೇರೆ ದಾರಿನೂ ಇಲ್ದೆ ಚೋಟಿಗಿಳಿ ಚಿಚುವಿನ ಮನೆಗೆ ಹೋದ್ಲು. ನೀರ್ ಬೇಕು ಅಂತ ಅವಳ ಹತ್ರ ಕೇಳಿದ್ಲು. ಚಿಚು, ಒಂದ್ ಬಾಟಲ್ ನೀರ್ ಕೊಡು, ದಾಹ ಆಗ್ತಾ ಇದೆ. ಆ, ಕೊನೆಗೆ ನೀನು ಬಂದ್ಯಾ, ತಡಿ ಕೊಡ್ತೀನಿ. ಮತ್ತೆ ಬರ್ದಿದ್ರೆ ಏನ್ ಮಾಡಕ್ಕಾಗುತ್ತೆ? ಹಾಗೆ ಚಿಚುಕಾಗೆ ಬೋರ್ವೆಲ್ಲಿಂದ ಅರ್ಧ ಬಾಟಲ್ ನೀರ್ ಮಾತ್ರ ಹಿಡಿದ್ಲು. ಆ ಅರ್ಧ ಬಾಟಲ್ ನೀರನ್ನ ತಗೊಂಡ್ ಬಂದ್ ಕೊಟ್ಟಾಗ ಅದನ್ನ ನೋಡಿದ ಚೋಟುಗಿಳಿಗೆ ತುಂಬಾನು ಕೋಪ ಬಂತು. ಅರೆ, ಏನ್ ಚಿಚು ಇದು, ಅರ್ಧ ಬಾಟಲ್ ನೀರ್ ಮಾತ್ರ ಕೊಟ್ಟಿದೀಯಾ? ಅಷ್ಟೇ ಅಷ್ಟೇ, ಫುಲ್ ಬಾಟ್ಲ್ ನೀರೆಲ್ಲ ಕೊಡೋದಿಲ್ಲ. ಫುಲ್ ಬಾಟ್ಲು ಕೊಡಕ್ಕೆ ನೀರೂನು ಇಲ್ಲ. ನೀರಿಲ್ದೆ ಕಷ್ಟಪಡ್ತಾ ಇರುವ ನಿಮ್ಗೆ ನಾನು ನೀರ್ ಕೊಡ್ತಾ ಇಲ್ವಾ? ಅದಕ್ಕಿಂತ ಇಷ್ಟೇ ನೀರಾ? ಹೌದೌದು, ಕೊಡೋದನ್ನ ಕುಡಿದ್ಬಿಟ್ಟು ಹೋಗು. ಕುಡಿತೀನಿ ಕುಡಿತೀನಿ, ಬೇರೆ ದಾರಿ ಇಲ್ಲ ಅಲ್ವಾ? ಆದ್ರೆ ಬೇಸಿಗೆ ಕಾಲ ಮುಗೀಲಿ, ಆವಾಗಿದೆ ನಿನಗೆ, ಆವಾಗ ನೋಡ್ಕೊಳ್ತೀವಿ ನಾವು. ಹಾಗೆ ಚೋಟುಗಿಳಿ ಕೋಪದಿಂದ ಅಲ್ಲಿಂದ ಹೋದ್ಲು. ಹೀಗೆ ಸ್ವಲ್ಪನೂ ಮನಸ್ಸಾಕ್ಷಿನೇ ಇಲ್ಲದೆ ಎಲ್ಲರ ಹತ್ರನೂ ಸುಮಾರು ಹಣ ವಸೂಲಿ ಮಾಡ್ತಿದ್ಲು ಚಿಚು. ಹೀಗೆ ದಿನಗಳು ಹೋಗ್ತಾ ಇತ್ತು. ಚಿಚುಕಾಗೆ ವಾಟರ್ ಬಾಟಲ್ ವ್ಯಾಪಾರ ಮೂಲಕ ಸುಮಾರು ಹಣನೂ ಸಂಪಾದನೆ ಮಾಡಿದ್ಲು. ಅಮ್ಮಯ್ಯ, ಸುಮಾರು ಹಣ ಸಂಪಾದನೆ ಮಾಡಿದೀನಿ, ತುಂಬಾ ಸಂತೋಷ ಆಗ್ತಿದೆ. ಹೇಗೂ ಎಲ್ರೂ ನನ್ನ ಹತ್ರನೇ ಬಂದು ನೀರ್ ತಗೊಂಡು ಹೋಗ್ತಾರೆ. ಈ ಬೋರ್ವೆಲಿಂದ ನನಗಂತೂ ಈ ಸಲ ತುಂಬಾನೇ ಲಾಭ ಸಿಕ್ಕಿದೆ ಹಾಗಂತ ಅಂದ್ಕೊಳ್ತಾ ಇದ್ಲು. ಆವಾಗ್ಲೇ ಮೋಡಗಳೆಲ್ಲ ಕಪ್ಪಾಗಿ ಬದ್ಲಾಗ್ತಾ ಇತ್ತು. ಪಕ್ಷಿಗಳೆಲ್ರೂ ಕೂಡ ಅದನ್ನ ನೋಡಿ ತುಂಬಾನೇ ಸಂತೋಷಪಟ್ರು. ಮಳೆ ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ದೇವ್ರ ಹತ್ರ ಬೇಡ್ಕೊಳ್ತಾ ಇದ್ರು. ದೇವ್ರ ಪುಣ್ಯದಲ್ಲಿ ಸ್ವಲ್ಪ ಮಳೆ ಬಂದ್ರೆ ನಮ್ಗೆ ನೀರಿಗೆ ಯಾವುದೇ ಕಷ್ಟನೂ ಇರಲ್ಲ. ಹೌದು ಹೌದು, ಆ ಚಿಚುಗೆ ಕೊಟ್ಟ ಹಣದಲ್ಲಿ ಒಂದು ವಾಟರ್ ಟ್ಯಾಂಕೆ ಕಟ್ಟಿರ್ಬೋದೇನೋ. ಹೌದು, ನೀನ್ ಹೇಳೋದು ನಿಜಾನೇ. ಮಳೆ ಬರ್ಲಿ, ಮಳೆ ನೀರನ್ನ ಹಿಡ್ಕೊಳ್ಬೋದು. ಚಿಚು ಹತ್ರ ನೀರಿಗೆ ಯಾರೂ ಹೋಗ್ಬೇಕಾಗಿದ್ದೇನೂ ಇಲ್ಲ. ಹಾ, ಅವಳಿಗೆ ಎಷ್ಟೋ ಅಹಂಕಾರ, ನಮ್ ಸಹಾಯ ಅವಳಿಗೆ ಬೇಕಾಗಲ್ವಾ ಏನೋ. ಮಳೆ ಬರ್ಲಿ, ನಮ್ ಸಹಾಯಕ್ಕೆ ಬರ್ತಾಳಲ್ವಾ, ಆವಾಗ ಇಟ್ಕೊಳ್ತೀನಿ. ಹಾಗೆ ಪಕ್ಷಿಗಳೆಲ್ರೂ ಮಳೆ ಬರ್ಬೇಕು ಅಂತ ಬೇಡ್ಕೊಳ್ತಾ ಇದ್ರು. ಆದ್ರೆ ಚಿಚುಕಾಗೆ ಅದನ್ನ ನೋಡಿ ತುಂಬಾನೇ ಹೆದರ್ತಾ ಇದ್ಲು. ಅವಳು ಮಾತ್ರ ಮಳೆ ಬರ್ಬಾರ್ದು ಅಂತ ಬೇಡ್ಕೊಳ್ತಾ ಇದ್ಲು. ಏನಿದು, ಮಳೆ ಬರೋ ಥರ ಇದೆ, ಯಾಕ್ ದೇವ್ರೆ ಈ ರೀತಿ ಮಾಡ್ತಾ ಇದೀಯಾ? ಮಳೆ ಬಂದ್ರೆ ನನ್ ವ್ಯಾಪಾರ ಎಲ್ಲ ಹಾಳಾಗುತ್ತೆ. ಈ ಬೇಸಿಗೆ ಕಾಲ ಇಡೀ ಮಳೆ ಬರ್ದೇ ಇದ್ರೆ ಚೆನ್ನಾಗಿರುತ್ತೆ ಹಾಗಂತ ಅಂದ್ಕೊಳ್ತಾ ಇದ್ದಾಗ್ಲೇ ಮೆಲ್ಲೆ ಮಳೆ ಸುರಿಯಕ್ಕೆ ಶುರುವಾಯ್ತು. ಆವಾಗ ಪಕ್ಷಿಗಳೆಲ್ಲರೂ ದೊಡ್ಡ ದೊಡ್ಡ ಪಾತ್ರೆಗಳನ್ನ ಅವರ ಮನೆಯ ಹೊರಗಡೆ ಅಂಗಳದಲ್ಲಿ ತಗೊಂಡ್ ಬಂದು ಇಡ್ತಾ ಇದ್ರು. ಮಳೆ ಜೋರಾಗಿ ಬರ್ತಾ ಇತ್ತು, ಆದ್ರಿಂದ ನೀರು ಪಾತ್ರೆಗಳಲ್ಲಿ ತುಂಬ್ತಾ ಇತ್ತು. ಅದನ್ನು ನೋಡಿ ಎಲ್ರೂ ಸಂತೋಷ ಪಡ್ತಾ ಇದ್ರು. ಆದ್ರೆ ಚಿಚುಕಾಗೆ ಮಾತ್ರ ತುಂಬಾನು ಬೇಜಾರ್ ಮಾಡ್ಕೊಳ್ತಾ ಇದ್ಲು. ಈಗ ಬತ್ತಿ ಹೋಗಿದ್ದ ಕೊಳದಲ್ಲೂ ಕೂಡ ತುಂಬಾ ನೀರಿತ್ತು. ಅದನ್ನ ನೋಡಿ ಪಕ್ಷಿಗಳು ಎಲ್ರೂ ತುಂಬಾನೇ ಸಂತೋಷ ಪಡ್ತಿದ್ರು. ಇವಾಗ ನಮ್ಮ ಹತ್ರ ಬೇಕಾದಷ್ಟು ನೀರಿದೆ, ಚಿಚು ಹತ್ರ ಹೋಗ್ಬೇಕಾಗಿದ್ದೇನೂ ಇಲ್ಲ. ಹೌದೌದು, ಇನ್ನು ಅವಳಿಗಿದೆ. ಹಾ, ಬರ್ಲಿ, ಆವಾಗಿದೆ ಅವಳಿಗೆ.
ಹೌದು, ನಮ್ ಕಷ್ಟಕ್ಕೆ ಅವಳು ಸಹಾಯ ಮಾಡ್ದಿದ್ರು ಪರವಾಗಿಲ್ಲ, ಅರ್ಧ ಬಾಟಲ್ ನೀರಿಗೆ ಮೂವತ್ತು ರೂಪಾಯಿ ತಗೊಂಡಲ್ವಾ, ಇನ್ ಮುಂದೆ ಅವಳತ್ರ ಯಾರೂ ಮಾತಾಡ್ಲೇಬಾರ್ದು ಹಾಗಂತ ಅಂದ್ಕೊಂಡು ಪಕ್ಷಿಗಳು ಎಲ್ರೂ ಕೂಡ ಆ ದಿನದಿಂದ ಚಿಚು ಏನೇ ಸಹಾಯ ಕೇಳಿದ್ರು ಅವಳಿಗೆ ಮಾಡ್ತಾ ಇತ್ತಿಲ್ಲ. ಆವಾಗ ಚಿಚು ತುಂಬಾನೇ ಕಷ್ಟಪಡ್ತಾ ಇದ್ಲು. ಅವರು ನೀರ್ ಕೇಳಿದಾಗ ಕೊಟ್ಟಿರ್ಬೇಕು, ಆದ್ರೆ ನಾನು ಕೊಡ್ಲಿಲ್ವೇ? ಅವ್ರ ಕಷ್ಟನ ಉಪಯೋಗ ಮಾಡ್ಕೊಂಡು ಹಣ ಸಂಪಾದನೆ ಮಾಡಕ್ಕೆ ಅಂದ್ಕೊಂಡೆ ಅಲ್ವಾ, ಅದಕ್ಕೆ ಇವಾಗ ಶಿಕ್ಷೆ ಅನುಭವಿಸ್ತಿದ್ದೀನಿ. ಹಾಗೆ ಚಿಚುವಿಗೆ ಅವಳು ಮಾಡಿದ ತಪ್ಪು ಏನು ಅಂತ ಅರ್ಥ ಆಯ್ತು. ಅವಳು ತುಂಬಾ ಬೇಜಾರ್ ಮಾಡ್ಕೊಳ್ತಿದ್ಲು. tuni gubbacci ಗೆ ಚಿಕ್ಕ ಒಂದು ಹೊಲ ಇತ್ತು. ಆ ಹೊಲದಲ್ಲಿ ಅವಳು ಕಷ್ಟಪಟ್ಟು ವ್ಯವಸಾಯ ಮಾಡ್ತಾ ಇದ್ಲು. ಆದ್ರೆ ಅವಳು ಆ ಹೊಲದಲ್ಲಿ ಏನೇ ಬೆಳೆ ಹಾಕಿದ್ರು ಕೂಡ ಅದು ಸರಿಯಾಗಿ ಬೆಳೆಯದೆ ಅವಳಿಗೆ ನಷ್ಟ ಆಗ್ತಾ ಇತ್ತು. ಆದ್ರಿಂದ ಪಾಪ ಅವಳು ತುಂಬಾ ಬೇಜಾರ್ ಮಾಡ್ಕೊಳ್ತಿದ್ಲು. ಏನಾದ್ರೂ ಬೆಳೆ ಹಾಕ್ಬೇಕು ಅಂತ ಅಂದ್ಕೊಂಡ್ರು ಕೂಡ ಅವಳಿಗೆ ಭಯ ಆಗ್ತಾ ಇತ್ತು. ಈ ಸಲ ಟುನಿ ಅವಳ ಹೊಲದಲ್ಲಿ ಟೊಮೆಟೊ ಬೆಳೆಸ್ತಾ ಇದ್ಲು. ಆ ಟೊಮೆಟೊ ಎಲ್ಲಾನು ಚೆನ್ನಾಗಿ ಬೆಳಿಬೇಕು ಅಂತ ಅವಳು ದೇವ್ರ ಹತ್ರ ಬೇಡ್ಕೊಳ್ತಾ ಇದ್ಲು. ಹೀಗೆ ದಿನಗಳು ಹೋಗ್ತಾ ಇತ್ತು. ಬುಜ್ಜಿ ಗುಬ್ಬಚ್ಚಿಗೆ ಸಮಯ ಸಿಗುವಾಗ ಎಲ್ಲ ಅವಳು ಟೊಮೆಟೊ ತೋಟಕ್ಕೆ ಬಂದು ಟೊಮೆಟೊ ಗಿಡಗಳಿಗೆ ನೀರು ಉಯ್ತಾ ಇದ್ಲು. ಅಮ್ಮ, ಬೆಳೆ ಹೇಗ್ ಬೆಳೀತಾ ಇದೆ ಅಂತ ಹೇಳಮ್ಮ. ನೀನೇ ನೋಡ್ತಾ ಇದೆಯಲ್ಲ ಬುಜ್ಜಿ, ಹೇಗಿದೆ ಅಂತ ಹೇಳಿ ನೋಡೋಣ. ಅಮ್ಮ, ಇವಾಗ ನೋಡಕ್ಕೆ ಚೆನ್ನಾಗಿದೆ, ಆದ್ರೆ ಹೋಗ್ತಾ ಹೋಗ್ತಾ ಎಲ್ಲ ಹಾಳಾಗುತ್ತೆ. ಅದು ಹೇಗೆ ಅನ್ನೋದು ಮಾತ್ರ ನನಗೆ ಅರ್ಥನೇ ಆಗ್ತಿಲ್ಲ. ಅದೇ ಬುಜ್ಜಿ, ನನ್ ಭಯ ಕೂಡ. ಇವಾಗ ಚೆನ್ನಾಗಿದೆ, ಆದ್ರೆ ಹೋಗ್ತಾ ಹೋಗ್ತಾ ಹೇಗ್ ಹಾಳಾಗುತ್ತೋ ಏನೋ. ಸರಿ, ಇವಾಗ ಚೆನ್ನಾಗಿದೆ ತಾನೇ, ನಾವ್ ಇದನ್ನ ಜೋಪಾನವಾಗಿ ನೋಡ್ಕೊಳ್ಳೋಣ. ಯಾವುದೇ ತರಕಾರಿಗೂ ಅಷ್ಟೇನು ಬೆಲೆ ಇಲ್ಲ, ಆದ್ರೆ ಟೊಮೆಟೊಗೆ ಇವಾಗ ಹೊರಗಡೆ ಬೆಲೆ ತುಂಬಾ ಜಾಸ್ತಿ, ಅದಕ್ಕೆ ಹಾಕಿದೀನಿ. ನಮ್ಗಿದ್ರಲ್ಲಿ ಒಳ್ಳೆ ಲಾಭನೂ ಸಿಗ್ಬೋದು. ಹಾಗೆ ಅವರಿಬ್ರು ಗಿಡಗಳಿಗೆಲ್ಲ ನೀರು ಉಯ್ತಾ ಇದ್ರು. ಆವಾಗ್ಲೇ tuni gubbacci ಹೊಲಕ್ಕೆ ಚಿಚುಕಾಗೆ ಬಂತು. ಚಿಚುಕಾಗೆ tuni gubbacci ಜೊತೆ ಸ್ವಲ್ಪ ಹೊತ್ತು ಮಾತಾಡ್ತಾ ಇತ್ತು. ಏನ್ ಟುನಿ, ಬೆಳೆ ಚೆನ್ನಾಗಿ ಬಂದಿದೆ, ಆದ್ರೆ ಎಲ್ಲಾನು ಕೊಯ್ಯಕ್ಕೆ ಇನ್ನೂ ಸ್ವಲ್ಪ ದಿನ ಇದೆ ಅಲ್ವಾ? ಹೌದು ಚಿಚು, ಅದೇ ನಾನು ಯೋಚನೆ ಮಾಡ್ತಾ ಇದ್ದೀನಿ, ಬೆಳೆ ಚೆನ್ನಾಗಿ ಬಂದ್ರೆ ಚೆನ್ನಾಗಿರುತ್ತೆ. ಹಾ, ನಾನು ಕೂಡ ನನ್ನ ಹೊಲದಲ್ಲಿ ಬೆಳೆ ಹಾಕಿದ್ದೀನಿ, ಕೈಗೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ. ನಿನ್ನ ಹೊಲ ತುಂಬಾ ಚೆನ್ನಾಗಿದೆ ಚಿಚು, ಆದ್ರೆ ನನ್ನ ಹೊಲನೇ ಯಾಕೆ ಈ ರೀತಿ ಇದೆಯೋ ಗೊತ್ತಾಗ್ತಿಲ್ಲ. ಹೌದೌದು, ಯಾವಾಗ್ಲೂ ನಿಂದು ಇದೇ ಕಷ್ಟ, ಏನ್ ಮಾಡೋದು ಒಂದು ಅರ್ಥ ಆಗ್ತಾ ಇಲ್ಲ. ಹಾಗೆ ಎಲ್ರೂ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಆಮೇಲೆ ಅವ್ರವ್ರ ಮನೆಗೆ ಹೋದ್ರು. ಹೀಗೆ ದಿನಗಳು ಹೋಗ್ತಾ ಇತ್ತು. tuni gubbacci ಹೊಲಕ್ಕೆ ಬಂದು ನೋಡ್ತಾ ಇದ್ದಾಗ ಒಂದೊಂದು ಟೊಮೆಟೊ ಹಣ್ಣುಗಳು ಕೆಟ್ಟೋಗ್ತಾ ಇತ್ತು. ಅದನ್ನ ನೋಡಿ ಪಾಪ ಅವಳು ತುಂಬಾನೇ ಬೇಜಾರ್ ಮಾಡ್ಕೊಳ್ತಿದ್ಲು. ಒಳಗಡೆ ತುಂಬಾ ಭಯನೂ ಆಗ್ತಾ ಇತ್ತು. ಆವಾಗ ಟುನಿ ಅವಳ ಮನ್ಸಲ್ಲಿ, ಏನಿದು ಟೊಮೆಟೊಗಳು ಒಂದೊಂದಾಗಿ ಹಾಳಾಗ್ತಿದೆ, ಏನ್ ನಡೀತಾ ಇದೆ, ಹಾಳಾಗಿದೆನೆಲ್ಲ ತೆಗಿಲೇಬೇಕು, ಇಲ್ಲಾಂದ್ರೆ ಉಳಿದ ಹಣ್ಣುಗಳು ಕೂಡ ಹಾಳಾಗ್ಬಿಡುತ್ತೆ.
ಹಾಗಂತ ಅಂದ್ಕೊಂಡು ಅವಳು ಹಾಳಾಗಿರೋ ಟೊಮೆಟೊ ಹಣ್ಣುಗಳನ್ನೆಲ್ಲ ಕಿತ್ತಾಕೋದ್ಲು. ಹೀಗೆ ಇನ್ನೂ ಎರಡು ದಿನಗಳು ಹೋಯ್ತು. ಇನ್ನೂ ಇನ್ನೂ ಜಾಸ್ತಿಯಾಗಿ ಟೊಮೆಟೊ ಹಣ್ಣುಗಳು ಎಲ್ಲಾನು ಹಾಳಾಗ್ತಾ ಇತ್ತು. ಅದನ್ನ ನೋಡಿ ಅವಳು ಭಯದಿಂದ ಚಿಚುಕಾಗೆನ ಅವಳ ಹೊಲಕ್ಕೆ ಬರಕೇಳಿದ್ಲು. ಅಲ್ಲಿ ಚಿಚುಕಾಗೆ ಬಂದ್ ನೋಡಿ, ಏನ್ ಟುನಿ ಇದು ಎಲ್ಲ ಹೀಗಾಗಿದೆ, ನನ್ನ ಹೊಲದಲ್ಲೆಲ್ಲ ಚೆನ್ನಾಗಿದೆ. ಅದೇ ಚಿಚು, ನನಗೂ ಏನೂ ಅರ್ಥ ಆಗ್ತಾನೇ ಇಲ್ಲ. ಏನೋ ಸರಿ, ಸುಮಾರು ಹಣ್ಣುಗಳು ಚೆನ್ನಾಗಿದೆ ಅಲ್ವಾ, ಎಲ್ಲಾನು ಕೊಯ್ದು ಮಾರ್ಕೆಟಲ್ಲಿ ಮಾರು, ಇಲ್ಲಾಂದ್ರೆ ಪುನಃ ಎಲ್ಲ ಹಾಳಾಗುತ್ತೆ. ಹೌದು ಚಿಚು, ನಾನು ಕೂಡ ಅದೇ ಅಂದ್ಕೊಂಡಿದ್ದೀನಿ. ಸರಿ ಸರಿ, ಬೇಗ ಕೆಲಸ ಶುರು ಮಾಡು, ಇಲ್ಲ ಕಷ್ಟ ಆಗುತ್ತೆ. ಹಾಗೆ tuni gubbacci ಉಳಿದಿದ್ದ ಟೊಮೆಟೊ ಹಣ್ಣುಗಳನ್ನ ಕಿತ್ಕೊಂಡು ಮಾರ್ಕೆಟಲ್ಲಿ ತಗೊಂಡು ಹೋಗಿ ಮಾರಿದ್ಲು. ಅವಳು ಅದಕ್ಕೆ ಖರ್ಚು ಮಾಡಿದ ಹಣಕ್ಕಿಂತ ಸ್ವಲ್ಪ ಕಡಿಮೆ ಹಣನೇ ಅವಳಿಗೆ ಸಿಕ್ತು. ಆದ್ರಿಂದ ಅವಳು ತುಂಬಾನೇ ಬೇಜಾರಲ್ಲಿದ್ಲು. ಆವಾಗ ತಾಯಿಯನ್ನು ನೋಡಿ ಬುಜ್ಜಿ, ಅರೆ ಏನಮ್ಮ ಡಲ್ಲಾಗಿದ್ಯಾ, ಏನ್ ವಿಷಯ? ಟೊಮೆಟೊ ಹಣ್ಣುಗಳೆಲ್ಲಾನು ಹಾಳಾಯ್ತು ಬುಜ್ಜಿ, ನಾನು ಇವಾಗಷ್ಟೇ ಉಳಿದಿದ್ದ ಹಣ್ಣುಗಳನ್ನ ಮಾರಿ ಸ್ವಲ್ಪ ಹಣ ತಗೊಂಡ್ ಬಂದಿದ್ದೀನಿ. ಹೌದಾ? ಅಯ್ಯೋ, ಇನ್ನೊಂದ್ಸಲ ಚೆನ್ನಾಗಿ ಬರುತ್ತೆ ಏನೋ ಗೊತ್ತಿಲ್ಲ. ಇಲ್ಲ ಬುಜ್ಜಿ, ಚೆನ್ನಾಗಿ ಬರುತ್ತೆ ಅನ್ನುವ ನಂಬಿಕೆ ನನಗಿಲ್ಲ. ನಾನು ಖರ್ಚು ಮಾಡಿದ ಹಣಕ್ಕಿಂತ ಕಡಿಮೆ ಲಾಭನೇ ನನಗೆ ಸಿಕ್ಕಿರೋದು. ಏನ್ ಮಾಡೋದು ಅರ್ಥ ಆಗ್ತಾ ಇಲ್ಲ. ಸರಿ, ಬೇಜಾರು ಮಾಡ್ಕೊಳ್ಬೇಡಮ್ಮ, ಇನ್ನೊಂದ್ಸಲ ನಾವು ನೋಡೋಣ. ಕೆಲವು ದಿನಗಳಲ್ಲಿ ಬೆಳೆ ಎಲ್ಲಾನೂ ನಾಶ ಆಯಿತು. tuni gubbacci ಹೊಲಕ್ಕೆ ಬಂದಾಗ ಎಲ್ಲಾನು ನಾಶ ಆಗಿರೋದನ್ನು ನೋಡಿ ತುಂಬಾನು ಬೇಜಾರು ಮಾಡ್ಕೊಳ್ತಿದ್ಲು. ಮುಂದೆ ಏನ್ ಬೆಳೆ ಹಾಕೋದು ಅಂತ ಯೋಚನೆ ಮಾಡ್ತಿದ್ಲು. ಪಾಪ ಅವಳಿಗೆ ವ್ಯವಸಾಯ ಒಂದನ್ ಬಿಟ್ರೆ ಬೇರೆ ಯಾವುದೇ ಕೆಲ್ಸನೂ ಗೊತ್ತಿಲ್ಲ. ಬೆಳೆ ಎಲ್ಲಾನು ನಾಶ ಆಯ್ತು, ನನಗೆ ನಷ್ಟ ಆಯ್ತು, ನನಗೆ ಈ ವ್ಯವಸಾಯನ ಬಿಟ್ರೆ ಬೇರೆ ಏನೂ ಗೊತ್ತಿಲ್ಲ. ಆದ್ರೆ ಈಗಾಗ್ಲೇ ಸುಮಾರು ಸಾಲ ಮಾಡಿಟ್ಟಿದ್ದೀನಿ. ಪುನಃ ಏನಾದ್ರೂ ಬೆಳೆ ಹಾಕ್ಬೇಕಂದ್ರೆ ಸಾಲನೇ ಮಾಡ್ಬೇಕು. ಪುನಃ ಬೆಳೆ ಎಲ್ಲಾನು ನಾಶ ಆಯ್ತು ಅಂದ್ರೆ ನನಗ್ ಪುನಃ ನಷ್ಟ. ಏನ್ ಮಾಡ್ದಂತ ಅರ್ಥ ಆಗ್ತಾ ಇಲ್ಲ. ಹಾಗಂತ ಟುನಿ ಬೇಜಾರ್ ಮಾಡ್ಕೊಳ್ತಿದ್ಲು. ಆವಾಗ್ಲೇ ಬುಜ್ಜಿಗುಬ್ಬಚ್ಚಿ ಹೊಲಕ್ಕೆ ಬಂದ್ಲು. ಅವಳ ತಾಯಿ ತುಂಬಾ ಬೇಜಾರಲ್ಲಿರೋದನ್ನ ನೋಡಿ, ಯಾಕಮ್ಮ ಡಲ್ಲಾಗಿದ್ಯಾ, ನಷ್ಟ ಆಯ್ತು ಅಂತಾನ? ಹೌದ್ ಬುಜ್ಜಿ, ಅದನ್ ಬಿಟ್ರೆ ಬೇರೆ ಏನಿದೆ ನನಗೆ? ಸರಿ ಬಿಡಮ್ಮ, ಇದೇನು ನಮ್ಗೆ ಹೊಸ್ತಿಲ್ಲ ಅಲ್ವಾ? ಎಷ್ಟೋ ಸಲ ಇದಕ್ಕಿಂತ ನಷ್ಟ ಆಗಿದೆ, ಆದ್ರೆ ಅದನ್ನೆಲ್ಲ ದಾಟಿ ನಾವು ಬಂದಿಲ್ವಾ? ನಿಜನೇ ಬುಜ್ಜಿ, ನನಗ್ ಗೊತ್ತು. ಆದ್ರೆ ಇವಾಗ ಏನ್ ಬೆಳೆ ಹಾಕೋದು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಕೈಯಲ್ಲಿ ಅಷ್ಟೇನು ಹಣನೂ ಇಲ್ಲ, ಟೊಮೆಟೊ ಮಾರಿ ಬಂದಿರುವ ಹಣ ಮಾತ್ರ ಇದೆ. ಏನ್ ಮಾಡೋದು? ಆ ಹಾಗಾದ್ರೆ ಪುನಃ ನೀನು ಟೊಮೆಟೊನೇ ಹಾಕಮ್ಮ. ಹೇಗೋ ಇವಾಗ ಕೈಯಲ್ಲಿರೋ ಹಣದಲ್ಲಿ ಟೊಮೆಟೊ ಮಾತ್ರ ಹಾಕಕ್ಕಾಗುತ್ತೆ, ಬೇರೇನು ಮಾಡಕ್ಕಾಗಲ್ಲ. ಯಾಕ್ ಬುಜ್ಜಿ ಪುನಃ ಟೊಮೆಟೊ, ಪುನಃ ನಷ್ಟ ಆದ್ರೆ ಏನ್ ಮಾಡೋದು? ಅಮ್ಮ ಹೆದರ್ಬೇಡ, ಒಂದ್ಸಲ ಟ್ರೈ ಮಾಡಿದೀಯಾ, ಇನ್ನೊಂದ್ಸಲ ನನಗೋಸ್ಕರ ಟ್ರೈ ಮಾಡಿ ನೋಡಮ್ಮ. ಮೊದಲನೇ ಸಲನೇ ಎಲ್ಲಾನು ಸರಿಯಾಗಲ್ಲ, ಎರಡನೇ ಸಲ ಸರಿಯಾಗುತ್ತೆ. ಬುಜ್ಜಿ ಹೇಳಿದನ್ನ ಕೇಳಿ tuni gubbacci ಅದ್ರ ಬಗ್ಗೆ ಸ್ವಲ್ಪ ಹೊತ್ತು ಯೋಚನೆ ಮಾಡ್ತಾ ಇದ್ಲು. ಆಮೇಲೆ ಬುಜ್ಜಿ ಹೇಳಿದ ಐಡಿಯಾನೇ ಸರಿ ಅಂತ ಅಂದ್ಕೊಂಡು ಅವಳು ಟೊಮೆಟೊ ಬೆಳೆ ಹಾಕೋಣ ಅಂತಾನೆ ನಿರ್ಧಾರ ಮಾಡಿದ್ಲು.
ಹ್ಮ್ ಸರಿ ಬುಜ್ಜಿ, ನೀನು ಹೇಳಿದ ಹಾಗೇನೆ ಮಾಡ್ತೀನಿ. ನಾನು ಹೋಗಿ ಟೊಮೆಟೊ ಬೀಜ ತಗೊಂಡ್ ಬರ್ತೀನಿ. ಆದ್ರೆ ಅದಕ್ಕೆ ಯಾವುದೇ ಮದ್ದು ತಗೊಂಡ್ ಬರಕ್ಕಾಗಲ್ಲ. ಪರವಾಗಿಲ್ಲಮ್ಮ, ಬೀಜ ತಗೊಂಡ್ ಬಾ, ಮದ್ದೇನಾದ್ರೂ ನಾವು ತಯಾರು ಮಾಡ್ಕೊಳ್ಳೋಣ. ಸರಿ ಬುಜ್ಜಿ, ನಾಳೆ ಬೆಳಿಗ್ಗೆನೆ ಹೋಗಿ ಎಲ್ಲಾನು ತಗೊಂಡ್ ಬಂದ್ಬಿಡ್ತೀನಿ. ಆ ಸರಿ, ಇವಾಗ ಬಂದು ಮಲ್ಗಿ ನಿದ್ರೆ ಮಾಡು. ಹಾಗೆ ಆ ರಾತ್ರಿ ಅವರಿಬ್ರು ಮಲ್ಗಿ ನಿದ್ರೆ ಮಾಡಿದ್ರು. ಆ ದಿನಾನು ಕಳೀತು. ಮರುದಿನ ಬೆಳಿಗ್ಗೆ ಎದ್ದ ತಕ್ಷಣ ಬುಜ್ಜಿ ಹಾಗೂ ಟುನಿ ಇಬ್ರು ಕೂಡ ಮಹಿ ಹದ್ದಿನ ಅಂಗಡಿಗೆ ಬಂದ್ರು. ಬಾ ಟುನಿ, ಏನ್ ಬೇಕು? ಮಹಿ, ನನಗೆ ಒಳ್ಳೆ ಟೊಮೆಟೊ ಗಿಡಗಳಿದ್ರೆ ಕೊಡು. ಇವಾಗ ತಾನೇ ನೀನ್ ತಗೊಂಡು ಹೋದೆ. ಹೌದು, ಆದ್ರೆ ಎಲ್ಲ ನಷ್ಟ ಆಯಿತು, ಬೇರೆ ಏನಾದ್ರೂ ಕೊಡು. ಅಯ್ಯೋ ಹೌದಾ, ಸರಿ ಇರಿ ಇರು, ನನ್ನ ಹತ್ರ ಒಳ್ಳೆ ಟೊಮೆಟೊ ಗಿಡಗಳೇ ಇದೆ, ಅದನ್ನೇ ಕೊಡ್ತೀನಿ. ಹಾಗೆ ಮಹಿ ಹದ್ದು ಒಳ್ಳೆ ಟೊಮೆಟೊ ಗಿಡಗಳನ್ನ ಟುನಿ ಹತ್ರ ಕೊಟ್ಟಾಗ ಟುನಿ ತುಂಬಾನು ಸಂತೋಷವಾಗಿ ಬುಜ್ಜಿನ ಕರ್ಕೊಂಡು ಮನೆಗೆ ವಾಪಸ್ ಬಂದ್ಲು. ಮನೆಯಲ್ಲಿ ಅವರಿಬ್ರು ಈ ರೀತಿ ಮಾತಾಡ್ತಾ ಇದ್ರು. ಅಮ್ಮ ಬಾ ಅಮ್ಮ, ಕೆಲ್ಸನ ಇವಾಗ್ಲೇ ಶುರು ಮಾಡೋಣ. ಆ ಸರಿ ಬುಜ್ಜಿ, ಬಾ ಹೊಲಕ್ಕೆ ಹೋಗೋಣ. ಆದ್ರೆ ಅಮ್ಮ, ಈ ಗಿಡಗಳನ್ನೆಲ್ಲ ಹೊಲಕ್ಕೆ ತಗೊಂಡು ಹೋಗೋದಕ್ಕಿಂತ ಮುಂಚೆ ದೇವಸ್ಥಾನಕ್ಕೆ ತಗೊಂಡು ಹೋಗಿ ದೇವ್ರ ಹತ್ರ ಇಟ್ಟು ಪೂಜೆ ಮಾಡ್ಕೊಳ್ಳೋಣ ಅಮ್ಮ. ಈ ಸಲ ಬೆಳೆ ಚೆನ್ನಾಗಿ ಬೆಳಿಬೇಕು ಅಂತ. ಹಾ ಸರಿ ಬುಜ್ಜಿ, ಆ ದೇವ್ರ ದೃಷ್ಟಿ ಈ ಗಿಡಗಳ ಮೇಲೆ ಬಿದ್ರೇನೆ ತುಂಬಾ ಚೆನ್ನಾಗಿರುತ್ತೆ. ಹೌದಮ್ಮ, ಈ ಸಲ ನಮ್ ಕಷ್ಟ ಆಗಲ್ಲ, ಆ ದೇವ್ರು ನಮ್ ಜೊತೆ ಇರ್ತಾನೆಮ್ಮ. ಹಾಗಂತ ಅಂದ್ಕೊಂಡು ಟುನಿ ಬುಜ್ಜಿ ಇಬ್ರು ಕೂಡ ಗಿಡಗಳನ್ನ ತಗೊಂಡು ದೇವಸ್ಥಾನಕ್ಕೆ ಹೋಗ್ತಾ ಇದ್ರು. ಆವಾಗ ಟುನಿ ಅವಳ ಮನ್ಸಲ್ಲಿ, ಈ ಸಲ ಬೆಳೆ ಚೆನ್ನಾಗ್ ಬರ್ಬೇಕು, ಆವಾಗ್ಲೇ ನಾವಿಬ್ರು ಖುಷಿಯಾಗಿರಕ್ಕಾಗುತ್ತೆ. ಎಲ್ರ ಹೊಲಾನೂ ಚೆನ್ನಾಗಿದೆ, ಅವ್ರ ಹೊಲಗಳ ಥರ ನನ್ನ ಹೊಲನೂ ಚೆನ್ನಾಗಿರ್ಬೇಕು, ಅದನ್ ಬಿಟ್ರೆ ಬೇರೆ ಏನು ಬೇಡ ನನಗೆ ಹಾಗಂತ ಅಂದ್ಕೊಂಡು ಟುನಿ ಬುಜ್ಜಿ ಇಬ್ರು ಕೂಡ ಗಿಡಗಳನ್ನ ತಗೊಂಡು ದೇವಸ್ಥಾನಕ್ಕೆ ಹೋದ್ರು. ಇಬ್ರು ದೇವ್ರ ಹತ್ರ ಬೇಡ್ಕೊಳ್ತಾ ಇದ್ರು. ಆವಾಗ ಬುಜ್ಜಿ ಅವಳ ಮನ್ಸಲ್ಲಿ, ದೇವ್ರೇ, ನಮ್ಮಮ್ಮ ಏನ್ ಬೆಳೆ ಹಾಕೋದು ಅಂತ ಯೋಚನೆ ಮಾಡ್ತಾ ಇದ್ದಾಗ ಅವ್ರ ನೋಡಿ ಕಷ್ಟಪಟ್ಟು ನಾನೇ ಟೊಮೆಟೊ ಹಾಕಮ್ಮ ಅಂತ ಹೇಳ್ದೆ. ನನ್ನ ಮಾತಿಗೆ ಬೆಲೆ ಕೊಟ್ಟು ನಮ್ಮ ಅಮ್ಮನೂ ಕಷ್ಟಪಟ್ಟು ಟೊಮೆಟೊ ಬೆಲೆನ ಹಾಕ್ತಾ ಇದ್ದಾರೆ. ಜಾಸ್ತಿ ಲಾಭ ಬರೋದೇನು ಬೇಡ, ನಮ್ ಸಾಲ ತೀರಷ್ಟು ನಮ್ಗೆ ಇದ್ರಲ್ಲಿ ಲಾಭ ಬಂದ್ರೆ ಸಾಕು, ಅದನ್ನೇ ಬೇಡ್ಕೊಳ್ತೀನಿ ಹಾಗಂತ ಅಂದ್ಕೊಂಡ್ಲು. ಹಾಗಂತ ಇಬ್ರು ದೇವ್ರ ಹತ್ರ ಬೇಡ್ಕೊಳ್ತಿದ್ರು. tuni gubbacci ಅಂತೂ ಅವಳ ಕಷ್ಟಗಳನ್ನೆಲ್ಲ ದೇವ್ರ ಹತ್ರ ಹೇಳ್ತಾ ಇದ್ಲು. ಹೀಗೆ ಸ್ವಲ್ಪ ಸಮಯನೂ ಆಯ್ತು. ಆವಾಗ ಇದ್ದಕ್ಕಿದ್ದಂತೆ tuni gubbacci ಕೈಯಲ್ಲಿ ಒಂದು ಮಡಿಕೆ ನೀರು ಬಂತು. ಅದನ್ನ ನೋಡಿ ಅವರಿಬ್ರು ತುಂಬಾನೇ ಆಶ್ಚರ್ಯಪಟ್ರು. ಅರೆ, ಇದೇನಿದು, ಈ ಮಡಿಕೆ ಹೇಗ್ ಬಂತು? ನಿನ್ ಕೈಯಲ್ಲಿ ನೀನ್ ಹಿಡ್ಕೊಂಡಿದ್ಯಾ, ನೀನೇ ಹೇಳ್ಬೇಕು ಹೇಗ್ ಬಂತು ಅಂತ. ಇಲ್ಲ ಬುಜ್ಜಿ, ನನಗೇನು ಗೊತ್ತಿಲ್ಲ, ಸಡನ್ ಆಗಿ ನನ್ನ ಕೈಗೆ ಈ ಮಡಿಕೆ ಬಂತು. ಒಂದ್ ವೇಳೆ ಆ ದೇವರು ನಮಗೆ ಸಹಾಯ ಮಾಡೋದಕ್ಕೋಸ್ಕರ ಈ ಮಡಿಕೆಲಿ ನೀರನ್ನ ಕೊಟ್ಟಿರ್ಬೋದಮ್ಮ? ಯಾವ್ದಕ್ಕೂ ಗಿಡಗಳಿಗೆ ಈ ನೀರನ್ನೇ ಉಯ್ಯೋಣ. ಆ ಸರಿಯಮ್ಮ, ಒಂದ್ ವೇಳೆ ಏನಾದ್ರೂ ಒಳ್ಳೇದ್ ಕೂಡ ನಡಿಬೋದಲ್ವಾ? ಹಾಗೆ ಅವರಿಬ್ರು ಸೇರಿ ನಿರ್ಧಾರ ಮಾಡಿದ್ರು. ಅವರು ಆಶ್ಚರ್ಯ ಹಾಗೂ ಸಂತೋಷವಾಗಿನೂ ಇದ್ರು. ದೇವಸ್ಥಾನಕ್ಕೆ ಬಂದ್ರೆ ಎಷ್ಟು ಪ್ರಶಾಂತವಾಗಿದೆ. ಹಾ ಹೌದಮ್ಮ, ಆದ್ರೆ ಇಲ್ಲೇ ಕೂತ್ಕೊಳ್ಳೋಕ್ಕಾಗಲ್ಲ, ಹೊಲದಲ್ಲಿ ತುಂಬಾ ಕೆಲ್ಸ ಇದೆ, ಬಾ ಹೋಗೋಣ. ಆ ಹೌದೌದು ಬುಜ್ಜಿ, ಸರಿ ಬಾ, ಬೇಗ ಹೋಗೋಣ.
ಹಾಗೆ ಅವರಿಬ್ರು ಅವರ ಹೊಲಕ್ಕೆ ಹೋಗಿ ಅವ್ರ ಹತ್ರ ಇರುವ ಟೊಮೆಟೊ ಗಿಡಗಳನ್ನೆಲ್ಲ ನಟ್ಟು ಆ ಗಿಡಗಳು ಎಲ್ಲಾನು ನಟ್ಟಾದ್ಮೇಲೆ ಆ ಗಿಡಗಳಿಗೆ ಆ ಮಾಂತ್ರಿಕ ನೀರನ್ನ ಒಯ್ದ್ರು. ಆಮೇಲೆ ಅಲ್ಲಿಂದ ಮನೆಗೆ ವಾಪಸ್ ಬಂದ್ರು. ದೇವಸ್ಥಾನದಲ್ಲಿ ನಡೆದಿದ್ರ ಬಗ್ಗೆನೇ ಅವರಿಬ್ರು ಕೂಡ ಯೋಚನೆ ಮಾಡ್ತಿದ್ರು. ಹೀಗೆ ಎರಡ್ ಮೂರು ದಿನಗಳು ಗಿಡಕ್ಕೆ ನೀರು ಉಯ್ತಾ ಇದ್ರು. ಎರಡ್ ಮೂರು ದಿನಗಳ ನಂತರ ಗಿಡಗಳೆಲ್ಲ ದೊಡ್ಡದಾಗಿ ಬೆಳೆದು ಅದರಲ್ಲಿ ಟೊಮೆಟೊ ಹಣ್ಣುಗಳು ಕೂಡ ಬಿಟ್ಟಿತ್ತು. ಅಮ್ಮ, ಇದೇನಮ್ಮ ಇದು? ಅಷ್ಟ್ ಬೇಗ ಗಿಡ ಬೆಳೆದು ಹಣ್ಣನ್ನು ಬಿಟ್ಟಿದೆ? ಹೌದ್ ಬುಜ್ಜಿ, ನನಗೂ ಕೂಡ ಏನೂ ಅರ್ಥನೇ ಆಗ್ತಿಲ್ಲ. ಇದೇನಾದ್ರೂ ಮ್ಯಾಜಿಕ್ಕಾ? ಏನೋ ಅಮ್ಮ, ಹೀಗೇನೆ ಇದ್ರೆ ಇನ್ನು ಸ್ವಲ್ಪ ದಿನದಲ್ಲೇ ಈ ಟೊಮೆಟೊ ಎಲ್ಲಾನು ಕಿತ್ಕೊಳ್ಬೋದು. ಹಾ ಹೌದೌದು, ತುಂಬಾ ಬೇಡ, ಸಾಲ ತೀರಿದ್ರೆ ಅಷ್ಟೇ ಸಾಕು. ಹಾಗೆ ಟುನಿ ಬುಜ್ಜಿ ಇಬ್ರು ಎರಡು ದಿನಗಳಲ್ಲಿ ಆ ಹಣ್ಣುಗಳೆಲ್ಲ ದೊಡ್ಡದಾಗಿದ್ದನ್ನ ನೋಡಿ ಆಮೇಲೆ ಆ ಹಣ್ಣುಗಳನ್ನ ತಗೊಂಡು ಹೋಗಿ ಮಾರ್ಕೆಟಲ್ಲಿ ಮಾರಿದ್ರು. ಹಾಗೆ ಟೊಮೆಟೊ ಪುನಃ ಪುನಃ ಬರ್ತಾನೆ ಇತ್ತು. ಒಂದಿನಕ್ಕೆ ಒಂದ್ಸಲ ಇದೇ ರೀತಿ ಟೊಮೆಟೊಗಳು ಬರ್ತಾ ಇತ್ತು. ಅದನ್ನೆಲ್ಲಾನು ಮಾರಿ ಅವ್ರ ಕೈ ತುಂಬಾ ಹಣ ಸಂಪಾದನೆ ಮಾಡಿದ್ರು. ಅಮ್ಮ, ದೇವಸ್ಥಾನದಲ್ಲಿ ನಿನ್ ಕೈಗೆ ಬಂದ ನೀರಿನ ಮಹಿಮೆ ಇರ್ಬೋದಾ? ಹೌದ್ ಬುಜ್ಜಿ, ಅದಕ್ಕೆ ಅಲ್ವಾ ಇಷ್ಟ್ ಬೇಗ ಟೊಮೆಟೊ ಎಲ್ಲ ಬೆಳೆದಿದ್ದು. ಹೇಗೋ ನಮ್ ಕಷ್ಟ ಎಲ್ಲಾನು ಸರಿಯಾಯ್ತಮ್ಮ. ಹಾಗಂತ ಬುಜ್ಜಿ ಹಾಗೂ ಟೊನಿ ಇಬ್ರು ಕೂಡ ಆ ಟೊಮೆಟೊಗಳನ್ನ ಮಾರಿ ಸಂತೋಷವಾಗಿ ಇದ್ರು.